ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕೆಂಬಾವಿ ಪಟ್ಟಣದಲ್ಲಿ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯಿಂದ wheel chair ವಿತರಿಸಲಾಯಿತು. ಕೆಂಬಾವಿ ಪಟ್ಟಣದಲ್ಲಿ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ವತಿಯಿಂದ wheel chair ಅಂಗವಿಕಲ ಬಡ ಮಕ್ಕಳಿಗೆ ಧರ್ಮಸ್ಥಳ ಕ್ಷೇಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ನೀಡಲಾಯಿತು. ಈ ಕಾರ್ಯಕ್ರಮವನ್ನ ಕಳೆದ ಒಂಬತ್ತು ವರ್ಷಗಳಿಂದ ಗ್ರಾಮದಲ್ಲಿ ನಡೆಸುತ್ತಾ ಬಂದಿರ್ತಾರೆ. ಕಾರ್ಯಕ್ರಮವೇನೆಂದ್ರೆ ಪೂರ್ತಿ ಅಂಗವಿಕಲ ಇರುವ ಮಕ್ಕಳಿಗೆ ವಾಟರ್ ಬೆಡ್ ಹಾಗೂ wheel chair ಅನ್ನ, ವಾಕರ್ ಅನ್ನ ಫ್ರೀ ಆಗಿ ಕೊಡ್ತಿದ್ದಾರೆ. ಆರ್ಥಿಕವಾಗಿ ಹಿಂದುಳಿದ ಜನರಿಗೆ ಈ ಕಾರ್ಯಕ್ರಮ ನೆರವಾಗಲಿದೆ ಅಂತ ತಿಳಿಸಿದ್ದಾರೆ. ಈ ಕಾರ್ಯಕ್ರಮದ ನೂತನ ಯಾದಗಿರಿ ಜಿಲ್ಲೆಯ ಮಾನ್ಯ ಜಿಲ್ಲಾ ನಿರ್ದೇಶಕರಾದ ವಸಂತ್ ಗೌಡ, ಮಾನ್ಯ ಯೋಜನಾಧಿಕಾರಿಗಳು ನಾಗೇಶ್, ಜಿಲ್ಲಾ ನೋಡಲ್ ಅಧಿಕಾರಿ ಹಾಗೂ ವಲಯ ಮೇಲ್ವಿಚಾರಕರು ಮಹಾದೇವಿ ಸರ್ಜಾಪುರ್ ಹಾಗೂ ಸೇವಾ ಪ್ರತಿನಿಧಿ ಸುವರ್ಣ ಹಾಗೂ ಮೋಹನ್ ರೆಡ್ಡಿ ಡಿಗ್ಗಾವಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಧರ್ಮಸ್ಥಳದ ವತಿಯಿಂದ wheel chair ಅನ್ನ ಅಂಗವಿಕಲ ಮಕ್ಕಳಿಗೆ ವಿತರಿಸಲಾಯಿತು.
ಮಂಜುನಾಥ ನಮಃ. ಪರಮ ಪೂಜ್ಯರು ಮತ್ತು ಮಾತೃಶ್ರೀ ಅಮ್ಮನವರ ಆಶೀರ್ವಾದ ಪಡ್ಕೊಂಡು ಇವತ್ತು ಸುರಪುರ ತಾಲೂಕಿನಲ್ಲಿ ಕಳೆದ ಒಂಬತ್ತು ವರ್ಷಗಳಿಂದ ನಮ್ಮ ಗ್ರಾಮಾಭಿವೃದ್ಧಿ ಯೋಜನೆ ಕಾರ್ಯಕ್ರಮಗಳು ಇಲ್ಲಿ ನಡೀತಾ ಇದೆ ನಡೀತಾ ಇದೆ. ಪ್ರಮುಖವಾಗಿ ಸುಮಾರು ಮೂರುವರೆ ಸಾವಿರ ಸಂಘಗಳನ್ನು ಒಳಗೊಂಡ ಹಾಗೆ ಸುಮಾರು ಇಪ್ಪತ್ತೈದು ಸಾವಿರ ಸದಸ್ಯರನ್ನು ಒಳಗೊಂಡ ಹಾಗೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಇಲ್ಲಿ ಗ್ರಾಮಾಭಿವೃದ್ಧಿ ಯೋಜನೆ ಮೂಲಕ ಹಲವು ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೇವೆ. ಪ್ರಮುಖವಾಗಿ ಅತ್ಯಂತ ಒಂದು ಮನೆಯಲ್ಲಿ ಬಡ ಆರ್ಥಿಕವಾಗಿ ಹಿಂದುಳಿದಂಥ ಮನೆಯಲ್ಲಿ ಇಂತಹ ಒಂದು ಏನು ಅಂಗವೈಕಲ್ಯತೆಯನ್ನು ಹೊಂದಿದಂಥ ಇಂಥವರಿಗೆ ನಾವೆಲ್ಲ wheel chair ಕೊಡುವಂಥ ಧರ್ಮಸ್ಥಳ ಕ್ಷೇತ್ರದಿಂದ wheel chair ಕೊಡುವಂಥ ಒಂದು ಕಾರ್ಯಕ್ರಮಗಳಿದೆ. ಆನಂತರ ವಾಟರ್ ಬೆಡ್ ಕೊಡುವಂಥ ಕಾರ್ಯಕ್ರಮಗಳಿದೆ. ಸ್ಟಿಕ್ ಅವರಿಗೆ ನಡಿಲಿಕ್ಕೆ ಸ್ಟಿಕ್ ಕೊಡುವ ಉಚಿತವಾಗಿ ನಾವು ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಕರ್ನಾಟಕ ರಾಜ್ಯಾದ್ಯಂತ ಈ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ದೇವೆ. ಪ್ರಮುಖವಾಗಿ ಶಾಲಾ ಮಕ್ಕಳಿಗೆ ಅಲ್ಲಿಗೆ ಶಾಲೆಗೆ ಹೋಗಲಿಕ್ಕೆ ಈ wheel chair ತುಂಬ ಅನುಕೂಲ ಆಗ್ತದೆ. ಅತ್ಯಂತ ಬಡವರಿದ್ದಾಗ ಅವರಿಗೆ ಮಲಗಿದ್ದಲ್ಲಿ ಇರ್ತಾ ಇರ್ತಾರೆ, ಅನಾರೋಗ್ಯದಲ್ಲಿರ್ತಾರೆ, ಅವರಿಗೆ ವಾಟರ್ ಬೆಡ್ ಕೊಡುವಂಥ ಕಾರ್ಯಕ್ರಮಗಳಿದೆ, ವಾಕರ್ ಕೊಡುವಂಥ ಕಾರ್ಯಕ್ರಮಗಳಿದೆ. ಈ ನಿಟ್ಟಲ್ಲಿ ಹಲವು ಕಾರ್ಯಕ್ರಮಗಳೊಂದಿಗೆ ಇದೊಂದು ಕಾರ್ಯಕ್ರಮ. ಇನ್ನು ನಮ್ಮ ಅತ್ಯಂತ ಬಡತನದಲ್ಲಿರ್ತಕ್ಕಂಥ ನಮ್ಮ ಮಕ್ಕಳಿಗೆ, ಸಂಘದಲ್ಲಿರ್ತಕ್ಕಂಥ ಮಕ್ಕಳಿಗೆ ಅವರಿಗೆ ತುಂಬ ವೃತ್ತಿಪರ ಕೋರ್ಸು, ಇಂಥ ಕೋರ್ಸುಗಳನ್ನು ಮಾಡುವಂಥ ಕೋರ್ಸುಗಳು ಒಳ್ಳೆಯ ಉತ್ತಮ ಮಾರ್ಕುಗಳನ್ನು ತೆಗೆದುಕೊಂಡಂಥ ಮಕ್ಕಳಿಗೆ ನಾವು ಶಿಷ್ಯ ವೇತನವನ್ನು ಕೊಡುವಂಥ ಕಾರ್ಯಕ್ರಮಗಳಿದೆ. ಇನ್ನು ಹಿಂದುಳಿದ ಶಾಲೆ, ನಮ್ಮ ಸರ್ಕಾರಿ ಶಾಲೆಯಲ್ಲಿ ತುಂಬ ಮಕ್ಕಳ ಸಂಖ್ಯೆ ಇದೆ, ಟೀಚರ್ಸ್ ಕಡಿಮೆ ಇದೆ, ಟೀಚರನ್ನು ಕೊಡುವಂಥ ಕಾರ್ಯಕ್ರಮಗಳಿದೆ. ಕೆರೆ ಅಭಿವೃದ್ಧಿ ಹೂಳೆತ್ತುವಂಥ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ತುಂಬ ದುಶ್ಚಟಕ್ಕೆ ಒಳದ ಒಳಗಾಗಿರತಕ್ಕಂಥ ಕುಟುಂಬಗಳಿಗೆ ಮದ್ಯವರ್ಜನ ಶಿಬಿರಗಳನ್ನು ಮಾಡುವಂಥ ಕಾರ್ಯಕ್ರಮಗಳಿದೆ. ಶಾಲೆಗೆ ಹಿಂದೆಲ್ಲ ನಾವು ಶಾಲೆಗೆ ಬೆಂಚು ಡೆಸ್ಕ್ಗಳಂಥ ಕಾರ್ಯಕ್ರಮಗಳಿತ್ತು. ಆನಂತರ ಹಾಲಿನ ಡೈರಿಗೆ, ಯಾರು ಹಾಲು ಒಕ್ಕೂಟದಿಂದ ಹಾಲು, ನಂದಿನಿ ಹಾಲು ಅಂಥ ಒಕ್ಕೂಟಗಳಿಗೆ, ಆ ಸಹಕಾರಿ ಸಂಘಗಳಿಗೆಲ್ಲ ನಾವು ಅನುದಾನದ ರೂಪದಲ್ಲಿ ಅನುದಾನವನ್ನು ಕೊಡುವಂಥ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಮಾಡ್ತಾ ಇದ್ದೇವೆ. ಪ್ರಮುಖ ಒಟ್ಟಾಗಿ ಹೇಳುವುದಿದ್ರೆ ಪೂಜ್ಯರ ಕಾರ್ಯಕ್ರಮದಲ್ಲಿ ಇನ್ನು ಅತ್ಯಂತ ಯಾರು ತುಂಬ ದುರ್ಬಲರಿದ್ದಾರೆ, ಅವರಿಗೆ ಯಾರೂ ಇಲ್ಲ, ದಿಕ್ಕು ದೇಶ ಇಲ್ಲ, ಅವರಿಗೆ ತುಂಬ ದುರ್ಬಲರಾಗಿದ್ದಾರೆ, ಅವರಿಗೆ ಮಾಸಾಸನವನ್ನು ತಿಂಗಳು ತಿಂಗಳು ಒಂದೊಂದು ಸಾವಿರ ರೂಪಾಯಿಗೆ ಮಾಸಾಸನ ಕೊಡುವಂಥ ಕಾರ್ಯಕ್ರಮಗಳಿದೆ. ಇನ್ನು ಅವರಿಗೆ ಮನೆ ಇಲ್ಲ, ವಾಸ್ತವ್ಯ ಇಲ್ಲ, ಏನಿಲ್ಲ, ಒಂದು ಮರದಡಿಯಲ್ಲಿ ವಾಸ ಮಾಡ್ತಾ ಇದ್ದಾರೆ, ಯಾರಿಲ್ಲ ಅಂತ ಹೇಳಿದರೆ ಅವರಿಗೆ ವಾತ್ಸಲ್ಯ ಮನೆ ಅಂತೇಳಿ ಕೊಡುವಂಥ ಕಾರ್ಯಕ್ರಮಗಳಿದೆ. ಇನ್ನು ಹಲವು ಕಾರ್ಯಕ್ರಮಗಳನ್ನು ಕೂಡ ಗ್ರಾಮಾಭಿವೃದ್ಧಿ ಯೋಜನೆ ಕೂಡ ಮಾಡ್ತಾ ಇದ್ದೇವೆ. ಇನ್ನು ಆರ್ಥಿಕವಾಗಿ ಅವರಿಗೆ ಸಬಲೀಕರಣ ಆಗಬೇಕು ಅನ್ನೋದರ ದೃಷ್ಟಿಯಿಂದ ಅವರಿಗೆ ಬೇರೆ ಬೇರೆ ತರಬೇತಿಗ ಅಧ್ಯಯನ ಪ್ರವಾಸವನ್ನು ಮಾಡುವಂಥದ್ದು, ತರಬೇತಿಗಳನ್ನು ಮಾಡುವಂಥ ಕಾರ್ಯಕ್ರಮಗಳಿದೆ. ಇನ್ನು ಅವರಿಗೆ ನಮ್ಮ ಬ್ಯಾಂಕಿನ ಮೂಲಕ, ಇಲ್ಲಿ ಅವರ ಎರಡು ಬ್ಯಾಂಕಿನ ಮೂಲಕ ನಮ್ಮ ಕ ಕೆ ಜಿ ಬಿ ಬ್ಯಾಂಕ್ ಮತ್ತು ಬ್ಯಾಂಕ್ ಆಫ್ ಬರೋಡಾದಿಂದ ಅವರಿಗೆ ಸಣ್ಣ ಸಣ್ಣ ಅವರಿಗೆ ಸ್ವ ಉದ್ಯೋಗಕ್ಕೆ ಪೂರಕವಾಗಿ, ಕೃಷಿಗೆ ಪೂರಕವಾಗಿ ಸಣ್ಣ ಸಣ್ಣ ಬಿ ಸಿ ಮುಖಾಂತರ ನಾವು ಬಿ ಸಿ ಏಜೆಂಟ್ ಆಗಿ ನಾವು ಕೆಲಸ ಮಾಡ್ತೇವೆ. ಬ್ಯಾಂಕಿನ ಮೂಲಕ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಏನು ಸಾಲ ಸೌಲಭ್ಯವನ್ನು ಕೊಡುವಂಥ ಕಾರ್ಯಕ್ರಮಗಳಿದೆ. ಧನ್ಯವಾದಗಳು.
ಹ್ಞೂ, ತಮ್ಮ ಹೆಸರು, ಏನು ಉದ್ಯಮ?
ನಾನು ವಸಂತ್ ಗೌಡ ಅಂತೇಳಿ, ನಾನು ಈ ಜಿಲ್ಲೆಯ ನಿರ್ದೇಶಕನಾಗಿ ನಾನು ಕೆಲಸ ಮಾಡ್ತಿದ್ದೇನೆ.
ಹಾಂ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.